ಓನ್ಲಿ ವೆಡ್ಡಿಂಗ್ ಕಾರ್ಡ್ಸ್ ಅಲ್ಲ, ಅದರ ಜೊತೆಗೆ ನಾವು ಕಂಪನೀಸಿಗೆ ಹಾಗೆ ವೆಲ್ ವಿಷರ್ಸಿಗೆ ಬೇಕಾಗುವಂಥ, ಕ್ಲೈಂಟ್ಸಿಗೆ ಬೇಕಾಗುವಂಥ, ಕಸ್ಟಮರ್ಗೆ ಬೇಕಾಗುವಂಥ ಒಳ್ಳೊಳ್ಳೆ ಕಾರ್ಪೊರೇಟ್ ಗಿಫ್ಟ್ಸ್ಗಳನ್ನು ನಾವು ಈ ಒಂದು ಶೋರೂಮಲ್ಲಿ ಆ್ಯಡ್ ಮಾಡಿದ್ದೇವೆ.
ಸೊ ವೆಡ್ಡಿಂಗ್ದು ಜರ್ನಿ ಸಹ ಇನ್ವಿಟೇಷನ್ಸ್ ಅಲ್ಲೇ ಶುರು ಆಗುತ್ತೆ. ಸೊ ಅದು ಮೆಮೊರೀಸ್ ಆಗಿ ಮತ್ತೆ ಕನ್ವರ್ಟ್ ಆಗುತ್ತೆ. So I feel the creativity, innovation what Mister Shaheer ಮತ್ತು ಸಿಟಿ ಮಾರ್ಟ್ ಟೀಮ್ ಮ್ಯಾಂಗ್ಳೂರಿಗೆ ತಂದಿದ್ದಾರೆ ಇದು ಸ್ವಲ್ಪ ಎಕ್ಸ್ಟ್ರಾಆರ್ಡಿನರಿ.
ಪ್ರಿಂಟಿಂಗಲ್ಲೂ ನಾವು ತುಂಬ ಮುಂದಿದ್ದೇವೆ. ಸ್ಪೆಷಲಿ ಮಲ್ಟಿ ಕಲರ್ ಪ್ರಿಂಟಿಂಗ್ಸ್ ಮಾಡುತ್ತಾ ಅದರೊಟ್ಟಿಗೆ ಡಿಸೈನ್ಗಳನ್ನು ಕೊಡ್ತಾ ಇದ್ದೀವಿ.
ಅವರು ಯಾವ ರೀತಿ ಚತುರತೆ ಹೊಂದಿದ್ದಾರೆ ಅಂತ ಹೇಳಿದರೆ, ಈಗ ಸೌದಿ ಅರೇಬಿಯಾದಿಂದಾಗಲಿ ದುಬೈಯಿಂದಾಗಲಿ ಅವರ ಕ್ಲೈಂಟ್ಸ್ ಬಂದಾಗ ಅವರು ಉತ್ತಮವಾಗಿ ಸ್ಪಂದಿಸುತ್ತಾ ಅವರಿಗೆ ವಿದಿನ್ ಶಾರ್ಟ್ ಪೀರಿಯಡಲ್ಲಿ ಒಂದು ಉತ್ತಮ ಸೇವೆಯನ್ನು ಕೊಡ್ತಾ ಇದ್ದಾರೆ.
ನಾವು ಕಳೆದ 11 ವರ್ಷಗಳಿಂದ ನಾವು ಈ ಬಿಸ್ನೆಸ್ ಮಾಡ್ತಾ ಇದ್ದೇವೆ. ಇದು ಗ್ರ್ಯಾಂಡ್ ರೀಓಪನಿಂಗ್ ಸೆರೆಮನಿ ನಾವು ಮಾಡಿದ್ದೇವೆ. ಯಾಕೆಂತ ಹೇಳಿದರೆ ನಾವು ಹೊಸ 2-3 ಕಾನ್ಸೆಪ್ಟ್ಗಳನ್ನು ಇದರಲ್ಲಿ ಆ್ಯಡ್ ಮಾಡಿದ್ದೇವೆ. ಓನ್ಲಿ ವೆಡ್ಡಿಂಗ್ ಕಾರ್ಡ್ಸ್ ಅಲ್ಲ, ಅದರ ಜೊತೆಗೆ ನಾವು ಕಂಪನೀಸಿಗೆ ಹಾಗೆ ವೆಲ್ ವಿಷರ್ಸಿಗೆ ಬೇಕಾಗುವಂಥ, ಕ್ಲೈಂಟ್ಸಿಗೆ ಬೇಕಾಗುವಂಥ, ಕಸ್ಟಮರ್ಗೆ ಬೇಕಾಗುವಂಥ ಒಳ್ಳೊಳ್ಳೆ ಕಾರ್ಪೊರೇಟ್ ಗಿಫ್ಟ್ಸ್ಗಳನ್ನು ನಾವು ಈ ಒಂದು ಶೋರೂಮಲ್ಲಿ ಆ್ಯಡ್ ಮಾಡಿದ್ದೇವೆ. ನಿಮಗೆ ನಮ್ಮ ವೀಡಿಯೋದಲ್ಲಿ ನೋಡ್ಬೋದು, ಇನ್ಸ್ಟಾಗ್ರಾಮ್ ಪೇಜಲ್ಲಿ ಚೆಕ್ ಮಾಡ್ಬೋದು. ಅದೇ ಥರ ನಮ್ಮದು ವೆಬ್ಸೈಟ್ ಪೇಜ್ ಸಹ ಉಂಟು, ಸಿಟಿ ಮಾರ್ಟ್ ಕಾರ್ಡ್ಸ್ ನಮ್ಮದು ಇನ್ಸ್ಟಾಗ್ರಾಮ್ ಪೇಜ್, citymartindia.com ನಮ್ಮದು ವೆಬ್ಸೈಟ್ ಪೇಜಲ್ಲಿ ಸಹ ನಿಮಗೆ ಹೋಗಿ ಚೆಕ್ ಮಾಡ್ಬೋದು. ಅದೇ ಥರ ನಿಮಗೆ ಆನ್ಲೈನ್ ಶಾಪಿಂಗ್ ಸಹ ಮಾಡ್ಬೋದು, ಥ್ರೂ ಇನ್ಸ್ಟಾಗ್ರಾಮ್ ಥ್ರೂ ಸಹ ಸರ್ವಿಸಸ್ ನಾವು ಕೊಡ್ತಾ ಇದ್ದೇವೆ. ಗ್ರಾಫಿಕ್ ಡಿಸೈನಿಂಗ್ ಅಂತ ಹೇಳಿದರೆ ಒಂದು ಕಂಪನಿಗೆ ಬೇಕಾಗುವಂತಹ ಲೋಗೋಯಿಂದ ಹಿಡ್ಕೊಂಡು ಬ್ರ್ಯಾಂಡಿಂಗ್ ತನಕ ಅವ್ರದ್ದು ಎಂಟೈರ್ ಬ್ರ್ಯಾಂಡಿಂಗ್ ನಾವು ಇಲ್ಲಿ ಸಿಟಿ ಮಾರ್ಟಲ್ಲಿ ನಾವು ಮಾಡಿಕೊಡ್ತಾ ಇದ್ದೇವೆ. ನಮ್ಮ ಹತ್ರ ಎಕ್ಸ್ಪೀರಿಯನ್ಸ್ ಗ್ರಾಫಿಕ್ಸ್ ಡಿಸೈನರ್ಸ್ ನಮ್ಮ ಹತ್ರ ಇದ್ದಾರೆ. ಒಳ್ಳೊಳ್ಳೆ ಡಿಸೈನ್ಸ್, ಒಳ್ಳೊಳ್ಳೆ ಕ್ವಾಲಿಟಿಯಲ್ಲಿ ನಾವು ಕಸ್ಟಮರಿಗೆ ಕೊಡ್ತಾ ಇದ್ದೇವೆ. ಇಮೇಲ್ ID solution ನಾವು ಮಾಡಿಕೊಡ್ತಾ ಇದ್ದೇವೆ. ಅದೇ ಥರ ಕಾರ್ಪೊರೇಟ್ ಗಿಫ್ಟ್ಸ್ ಯಾವ ಟೈಪಲ್ಲಿ ಬೇಕಾದರೂ ನಾವು ಪ್ರಿಂಟ್ ಮಾಡಿ ಕೊಡ್ತಾ ಇದ್ದೇವೆ. ನೀವು ನಮ್ಮ ಶಾಪಿಗೆ ವಿಸಿಟ್ ಕೊಡಿ, ಔಟ್ಲೆಟ್ಗೆ ವಿಸಿಟ್ ಕೊಡಿ. ವಿಸಿಟ್ ಕೊಟ್ಟು ನಿಮಗೆ ಬೇಕಾಗುವಂಥ ಒಳ್ಳೊಳ್ಳೆ ಲೇಟೆಸ್ಟ್ ಕಲೆಕ್ಷನ್ಸ್ ಡಿಸೈನ್ಸ್ ನಮ್ಮ ಹತ್ರ ಉಂಟು. ವೆಡ್ಡಿಂಗ್ ಕಾರ್ಡ್ಸ್ ಆಗಿ ಅದೇ ಥರ ಎಲ್ಲ ಟೈಪ್ಸಲ್ಲಿ ನಾವು ಪ್ರಿಂಟಿಂಗ್ ನಾವು ಮಾಡ್ತಾಯಿದ್ದೇವೆ. ಯಾವುದು ಇಲ್ಲ ಅಂತೇನಿಲ್ಲ. ನೀವು ಒಮ್ಮೆ ನಮ್ಮದು ಔಟ್ಲೆಟ್ಟಿಗೆ ವಿಸಿಟ್ ಮಾಡಿ, ನೀವು ಸೆಲೆಕ್ಷನ್ ಮಾಡಿ. ನಮ್ಮದು ಸರ್ವಿಸಸ್ ಆನ್ ಟೈಮ್ ಡೆಲಿವರಿ, ಅದೇ ಥರ ಕ್ವಾಲಿಟಿ ನಾವು ಕಸ್ಟಮರಿಗೆ ಒಳ್ಳೆ ಕ್ವಾಲಿಟಿಯಲ್ಲಿ ನಾವು ಕೊಡ್ತಾ ಇದ್ದೇವೆ. ಕಾರ್ಡ್ ಆಗಿ, ವೆಡ್ಡಿಂಗ್ ಕಾರ್ಡ್ ಆಗಿ, ಬೇರೆ ಬೇರೆ ಟೈಪ್ದು ಪ್ರಿಂಟಿಂಗ್ ಆದರೂ ಸಹ, ಬ್ರೋಚರ್ಸ್ ಆಗಿರಲಿ, ಕಸ್ಟಮರ್ಗೆ ಆನ್ ಟೈಮಲ್ಲಿ ನಾವು ಸರ್ವಿಸ್ ಕೊಡ್ತಾ ಇದ್ದೇವೆ ವಿತ್ ಕ್ವಾಲಿಟಿ. ಕ್ವಾಲಿಟಿಯಲ್ಲಿ ಏನು ಕಾಂಪ್ರಮೈಸ್ ಮಾಡ್ತಾ ಇಲ್ಲ. ಅದೇ ಥರ ನಮ್ಮದು 4.8 ರ್ಯಾಂಕಿಂಗಲ್ಲಿ ಗೂಗಲ್ ರಿವ್ಯೂಸಲ್ಲಿ ನಮ್ಮದು ಕಸ್ಟಮರ್ ಒಳ್ಳೊಳ್ಳೆ ಫೀಡ್ಬ್ಯಾಕ್ ಕೊಟ್ಟಿದ್ದಾರೆ. ಒಳ್ಳೆ ಕಸ್ಟಮರಿಗೆ ಹಾಸ್ಪಿಟಲ್ ಆಗಲಿ, ನಮ್ಮದು ಸರ್ವಿಸ್ ಆಗಲಿ, ನಮ್ಮದು ಸ್ಟಾಫ್ದು ಕೋಆರ್ಡಿನೇಷನ್ ಆಗಲಿ, ನಮ್ಮದು ಯೂನಿಕ್ ಡಿಸೈನ್ಸ್ ಆಗಲಿ, ಕಸ್ಟಮರ್ಗೆ ತುಂಬ ಲೈಕ್ ಆಗಿ ಒಮ್ಮೆ ಬಂದವರು ಪುನಃ ಬಂದು ನಮ್ಮ ಹತ್ರ ಏನು ಅವರಿಗೆ ಬೇಕಾಗುವಂಥ ರಿಕ್ವೈರ್ಮೆಂಟ್ ಪ್ರಿಂಟಿಂಗ್ ಆಗಲಿ, ಡಿಸೈನ್ ಆಗಲಿ, ಬೋತ್ ನಾವು ಮಾಡಿಕೊಡ್ತಾ ಇದ್ದೇವೆ.
ಸಿಟಿ ಮಾರ್ಟ್ ವೆಡ್ಡಿಂಗ್ ಕಾರ್ಡ್ಸ್ ಲಭ್ಯ ಇರುವಂಥ ಒಂದು ಇದು ಮಾಳಿಗೆಯಲ್ಲಿ ಈಗಾಗಲೇ ಅನೇಕ ವೆರೈಟಿ ಇರುವಂತಹ ವೆಡ್ಡಿಂಗ್ ಕಾರ್ಡ್ಸ್ ಪಬ್ಲಿಕ್ಕಿಗೂ ಹಾಗೂ ಕಾರ್ಪೊರೇಟ್ ವರ್ಲ್ಡಿಗೆ ಬೇಕಾದಂಥದ್ದು ಇಲ್ಲಿ ನೋಡ್ತಿದ್ದೆ ನಾನು. ಚೆನ್ನಾಗಿದೆ. ಈ ಉದ್ಘಾಟನಾ ಸಮಾರಂಭದಲ್ಲಿ ಈ ಸಂಸ್ಥೆಗೆ ನಾವು ಒಳ್ಳೆಯದನ್ನು ಆಶಿಸ್ತೇನೆ. ಈ ವೆಡ್ಡಿಂಗ್ ಕಾರ್ಡ್ಸ್ ಹಾಗೂ ಇತರ ಪ್ರೋಗ್ರಾಮ್ಗಳ ಕಾರ್ಡ್ಗಳು ಆಕರ್ಷಿತವಾಗಿವೆ. ಹಾಗೆ ಈ ಸಂಸ್ಥೆ ಕೂಡ ಆಕರ್ಷಿತವಾಗಿ ಎಲ್ಲರನ್ನು ಆಕರ್ಷಿಸಲಿ ಹಾಗೂ ಇದು ಬೆಳೆಯಲಿ ಅಂತ ನನ್ನ ಆಶಯ ಉಂಟು. I wish all the best. ಎಲ್ಲರಿಗೂ ಶುಭಾಶಯ. ಪ್ರತ್ಯೇಕವಾಗಿ ಈ ಸಂಸ್ಥೆಯನ್ನು ನಡೆಸುವ ಮಾಲೀಕರಿಗೂ ಹಾಗೂ ಇದರಲ್ಲಿ ಯಾರೆಲ್ಲ ಭಾಗಿಯಾಗಿದ್ದಾರೆ ಅವರಿಗೆಲ್ಲರಿಗೂ ನಾನು ಶುಭಾಶಯ ಕೊಡ್ತೇನೆ. I wish all the best. May this business flourish in the future days. God bless you.
So ಇದು ಇನಿಷಿಯೇಟಿವ್ ತುಂಬ ಒಳ್ಳೆಯಿತ್ತು ಫ್ರಮ್ ಮಿಸ್ಟರ್ ಮೊಹಮ್ಮದ್ ಶಹೀರ್. ನಮ್ಮದು ಮೋಸ್ಟ್ ಆಫ್ the times ನಾವು ಸ್ಮಾಲ್ ಥಿಂಗ್ಸಿಗೆ ಅಷ್ಟು ಇಂಪಾರ್ಟೆನ್ಸ್ ಕೊಡೋದಿಲ್ಲ. ಮಾತ್ರ ಇದರಲ್ಲಿ wedding cards, invitations, calendars, key chains, bottles, these are very very important mementos in everyone's life. So ವೆಡ್ಡಿಂಗ್ದು journey ಸಹ ಇನ್ವಿಟೇಷನ್ಸ್ ಅಲ್ಲೇ ಶುರು ಆಗುತ್ತೆ. ಸೊ ಅದು ಮೆಮೊರೀಸ್ ಆಗಿ ಮತ್ತೆ ಕನ್ವರ್ಟ್ ಆಗುತ್ತೆ. So I feel the creativity, innovation what Mister Shaheer ಮತ್ತು ಸಿಟಿ ಮಾರ್ಟ್ ಟೀಮ್ ಮ್ಯಾಂಗ್ಳೂರಿಗೆ ತಂದಿದ್ದಾರೆ ಇದು ಸ್ವಲ್ಪ ಎಕ್ಸ್ಟ್ರಾರ್ಡಿನರಿ. ನಾನು ಮಂಗಳೂರಲ್ಲಿ ಈ ಥರದ್ದು ಯಾವುದು ಶಾಪ್ ನೋಡಲಿಲ್ಲ where they have got creative designs, crafts, key chains, mementos. ನಿಮಗೆ ಏನು ಬೇಕು ಅದು ಎಲ್ಲ ಡಿಸೈನ್ ಇಲ್ಲಿ ಸಿಕ್ಕುತ್ತೆ. ಸೊ ಇನ್ನೊಂದು ಸತಿ ನಾನು ಮಿಸ್ಟರ್ ಶಹೀರ್ಗೆ ಶುಭಾಶಯ ಹೇಳ್ತಾನೆ ಆ್ಯಂಡ್ ಮತ್ತು ಎಲ್ಲರಿಗೆ ಬಂದಿದ್ದವರಿಗೆ ತುಂಬ thank you, thank you so much.
ಕಳೆದ 11 ವರ್ಷದಿಂದ ಸಿಟಿ ಮಾರ್ಟ್ ಎಂಬಂಥ ಸಂಸ್ಥೆ ಮದುವೆ ಸಮಾರಂಭ, ಮದುವೆ ಆಮಂತ್ರಣಗಳನ್ನು ಮತ್ತು ಪ್ರಿಂಟಿಂಗನ್ನು ಕೋರ್ ಬಿಸ್ನೆಸ್ ಆಗಿ ನಡೆಸ್ತಾ ಬರ್ತಾ ಇದೆ. ನಮ್ಮ ಸದುದ್ದೇಶ ಏನಂತ ಹೇಳಿದರೆ, ಯಾವುದೇ ಒಂದು ಜೋಡಿಗೆ ಮದುವೆಗೆ ಮೊದಲು ಆಮಂತ್ರಣ ಎಂಬುದು ಒಂದು ಗ್ಲಿಮ್ಸ್, ವೆಡ್ಡಿಂಗ್ ಇದು ಒಂದು ಗ್ಲಿಮ್ಸ್ ಆಗಿರುತ್ತೆ. ಅದರಲ್ಲಿ ಅವರಿಗೆ ತುಂಬ ಇಮೋಷನ್ಸ್ ಕೂಡ ಇರ್ತದೆ. ಆ ಇಮೋಷನ್ಸ್ ಏನಂತ ಹೇಳಿದರೆ, ಅವರಿಗೆ ಒಳ್ಳೆ ಥರದ ನೆನಪಿನಲ್ಲಿಡುವಂತಹ ಆಮಂತ್ರಣ ಪತ್ರಿಕೆಗಳು ಬೇಕು ಎಂಬಂಥ ಆಸೆ ಇರುತ್ತದೆ. ಸೊ ನಮ್ಮ ಕೋರ್ ವಿಷನ್ ಕೂಡ ಅದೇ ಇದೆ. ಅವರಿಗೆ ತಕ್ಕದಾದಂಥ, ಅವರ ಬಜೆಟ್ಗೆ ಸೆಟ್ ಆಗುವಂಥ ವೆಡ್ಡಿಂಗ್ ಕಾರ್ಡನ್ನು ಪ್ರೊವೈಡ್ ಮಾಡೋದು. ಅದರಲ್ಲಿ ಬೇರೆ ಬೇರೆ ಡಿಸೈನ್ಸ್ಗಳು, ಕ್ರಿಯೇಟಿವ್ ಐಡಿಯಾಸ್ಗಳನ್ನು ಯೂಸ್ ಮಾಡೋದು, ಕ್ವಾಲಿಟಿ ಪೇಪರ್ಸ್ ಯೂಸ್ ಮಾಡೋದು, ಬೇಸಿಕ್ಕಿಂದ ಹಿಡಿದು ಮೋಸ್ಟ್ ಲಕ್ಸುರಿಯಸ್ ಕಾರ್ಡ್ಸ್ ಥರ ನಾವು ಪ್ರೊವೈಡ್ ಮಾಡ್ತಾ ಇದ್ದೇವೆ. ಕಳೆದ 11 ವರ್ಷದಿಂದ ಇದು ಮಾಡ್ತಾ ಬಂದಿದೆ. ಇವತ್ತು ನಾವು ನಮ್ಮ ಸಂಸ್ಥೆಯನ್ನು ರೆನೋವೇಟ್ ಮಾಡಿ ಪಬ್ಲಿಕ್ಕಿಗೆ ಇನ್ನೂ ಸ್ವಲ್ಪ ನ್ಯೂ ವೆರೈಟೀಸನ್ನು ನಾವು ತಂದಿದ್ದೇವೆ. ಅದೇ ಥರ ಪ್ರಿಂಟಿಂಗಲ್ಲೂ ನಾವು ತುಂಬ ಮುಂದಿದ್ದೇವೆ. ಸ್ಪೆಷಲಿ ಮಲ್ಟಿ ಕಲರ್ ಪ್ರಿಂಟಿಂಗ್ಸ್ ಮಾಡುತ್ತಾ ಅದರೊಟ್ಟಿಗೆ ಡಿಸೈನ್ಗಳನ್ನು ಕೊಡ್ತಾ ಇದ್ದೀವಿ.
ಈ ಸಂಸ್ಥೆಯಲ್ಲಿ ಹಲವಾರು ವೆಡ್ಡಿಂಗ್ ಕಾರ್ಡ್ಗಳನ್ನು, ಒಳ್ಳೊಳ್ಳೆ ಡಿಸೈನ್, ಹೊಸ ಹೊಸ ವಿನ್ಯಾಸದ ವೆಡ್ಡಿಂಗ್ ಕಾರ್ಡ್ಗಳನ್ನು ಮತ್ತು ಅದೇ ರೀತಿ ಕಾರ್ಪೊರೇಟ್ ಗಿಫ್ಟ್ಗಳನ್ನು ಉತ್ತಮ ಬೆಲೆಯಲ್ಲಿ ಪ್ರತಿಯೊಬ್ಬರಿಗೂ, ಅದು ಮಧ್ಯಮ ವರ್ಗ ಆಗಿರ್ಬೋದು, ಬಡ ವರ್ಗ ಆಗಿರ್ಬೋದು, ಶ್ರೀಮಂತ ವರ್ಗ, ಪ್ರತಿಯೊಬ್ಬರಿಗೂ ಕೂಡ ಒಂದು ಒಳ್ಳೆಯ ರೀತಿಯಲ್ಲಿ ಸರ್ವಿಸನ್ನು ನೀಡುವಂಥ ಒಂದು ಸಿಟಿ ಮಾರ್ಟ್ ಸಂಸ್ಥೆ ಇದೊಂದು ಇವತ್ತು ರಿನೋವೇಷನ್ ಆಗಿ ಒಂದು ಉತ್ತಮ, ಇನ್ನೂ ಕೂಡ ಹೆಚ್ಚಿನ ಹೊಸ ವಿನ್ಯಾಸದೊಂದಿಗೆ ಈ ಒಂದು ಸಿಟಿ ಮಾರ್ಟ್ ಓಪನ್ಗೊಂಡಿದೆ. ಅದೇ ರೀತಿ ಈ ಕಾರ್ಪೊರೇಟ್ ಗಿಫ್ಟ್ ಕೂಡ ಒಂದು ಉತ್ತಮ, ಒಂದು ಒಳ್ಳೆಯ ರೀತಿಯ ಪ್ರತಿಯೊಬ್ಬರಿಗೂ ಕೂಡ ಮನಸ್ಸಿಗೆ ಖುಷಿ ಪಡುವಂಥ ಒಂದು ಕಾರ್ಪೊರೇಟ್ ಗಿಫ್ಟನ್ನು ಅವರು ಬಿಸ್ನೆಸ್ ಮಾಡ್ತಾ ಇದ್ದಾರೆ. ಅದೇ ರೀತಿ ಇವರ ವೆಡ್ಡಿಂಗ್ ಕಾರ್ಡ್ ಮ್ಯಾಕ್ಸಿಮಮ್ ದಕ್ಷಿಣ ಭಾರತದ ಸಾಧಾರಣ ಒಂದು ಕೇರಳ ಆಗಿರ್ಬೋದು, ಕರ್ನಾಟಕ, ಅದೇ ರೀತಿ ಆಂಧ್ರ, ಅದೇ ರೀತಿ ಹೊರ ರಾಷ್ಟ್ರದಲ್ಲಿರುವ ಗಲ್ಫ್ ಕಂಟ್ರಿ ಕೂಡ ಇವರ ಈ ಪ್ರಾಡಕ್ಟ್ ಹೋಗ್ತಾ ಇದೆ. ಅವರು ಯಾವ ರೀತಿ ಚತುರತೆ ಹೊಂದಿದ್ದಾರೆ ಅಂತ ಹೇಳಿದರೆ, ಈಗ ಸೌದಿ ಅರೇಬಿಯಾದಿಂದ ಆಗಲಿ, ದುಬೈಯಿಂದ ಆಗಲಿ ಅವರ ಕ್ಲೈಂಟ್ಸ್ ಬಂದಾಗ ಅವರು ಉತ್ತಮವಾಗಿ ಸ್ಪಂದಿಸುತ್ತಾ ಅವರಿಗೆ ವಿದಿನ್ ಶಾರ್ಟ್ ಪೀರಿಯಡಲ್ಲಿ ಒಂದು ಉತ್ತಮ ಸೇವೆಯನ್ನು ಕೊಡ್ತಾ ಇದ್ದಾರೆ.
ನಿಮಗೆ ಒಳ್ಳೆ ಥರದ ಕಲೆಕ್ಷನ್ಸ್, ವೆಡ್ಡಿಂಗ್ ಕಾರ್ಡ್ಸ್ ಮತ್ತು ಪ್ರಿಂಟಿಂಗ್ ಸೊಲ್ಯೂಷನ್ಸ್, ಎಲ್ಲ ಥರದ ಪ್ರಿಂಟಿಂಗ್ ಫೀಲ್ಡಲ್ಲಿರುವಂಥ ಎಲ್ಲ ಸೊಲ್ಯೂಷನ್ ಕೂಡ ಮತ್ತು ಕಾರ್ಪೊರೇಟ್ ಗಿಫ್ಟ್ಸ್, ಆ ಥರದ ಐಟಮ್ಸ್ ಎಲ್ಲ ಇಲ್ಲಿ ಸಿಗುವಂಥ ಒಂದು ಒಳ್ಳೆ ಪ್ಲೇಸ್ ಆಗಿದೆ. ಅದೇ ರೀತಿ ಒಳ್ಳೆ ಅಫೋರ್ಡಬಲ್ ಪ್ರೈಸಲ್ಲಿ ಸಿಗುವಂಥ ಒಂದು ಶೋರೂಮ್ ಕೂಡ ಆಗಿದೆ. ಒಳ್ಳೆ ಕಸ್ಟಮರ್ ಸ್ಯಾಟಿಸ್ಫ್ಯಾಕ್ಷನ್ ಕೂಡ, ಒಳ್ಳೆ ಸರ್ವಿಸ್ ಕೂಡ ಕೊಡುವಂತಹ ಒಂದು ಅತ್ಯುತ್ತಮ ಒಂದು ಶಾಪ್ ಆಗಿದೆ.
Congratulations for City Mart. They've been doing quite well for last one decade in wedding cards, and I've heard they're coming out with some good corporate gifts. I give my all best wishes to grow furthermore. Thank you.
ಎನನ್ ಮೂಲು ಲೆತ್ತುದು ಎನನ್ ಮಾನಾದಿಗೆ ಮಲ್ತುದು ಎನ್ನ ಹೃತ್ಪೂರ್ವಕ ಕೃತಜ್ಞತೆ ಬೊಕ್ಕ ಅರೆಗ್ ಶುಭಾಶಯ. ಅರೆನ್ ಯಾನ್ ಇನಿಯತ್ ಸಾಧಾರಣ ಒಂಜಿ 10-12 ವರ್ಷದ ಅರೆನ್ ಎನ್ನ ಗುರ್ತ. ಯಾನ್ ಅರೆನ್ ತೂತೆ ಸ್ಟೆಪ್ ಬೈ ಸ್ಟೆಪ್ ಆರ್ ಎಂಚ ಗ್ರೋ ಆತೆರ್. ಅಂಚೆನೆ ಅರ್ನ ಜೀವನಡ್ ನನಲ ಆರ್ ಮಸ್ತ್ ಸಾಧನೆ ಪಡೆದು ನಲ್ಲಂದು ಸಂಸ್ಥೆ ಕುಡಲ ಮಸ್ತ್ ಮಲ್ಲ ಆವೊಡು ಆತ್ ಪಂಡ್ದ್ ಎನ್ನ ಶುಭಾಶಯ ಪನೊಂದುಲ್ಲೆ.